ಚಿನಕುರಳಿ STG ಪ್ರಥಮ ದರ್ಜೆ ಕಾಲೇಜು ಹಾಗೂ ಪಾಂಡವಪುರ ಪ್ರಾಂತೀಯ ಅರಣ್ಯ ಇಲಾಖೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನೂರಾರು ವಿದ್ಯಾರ್ಥಿಗಳು ಸಸಿ ನೆಟ್ಟು ಪರಿಸರ ಕಾಳಜಿ ಪ್ರದರ್ಶಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕಣಿವೆ ಅರಣ್ಯ ಪ್ರದೇಶದಲ್ಲಿ ನೂರಾರು ವಿದ್ಯಾರ್ಥಿಗಳು ತಮ್ಮ ತಾಯಿಯ ಹೆಸರಿನಲ್ಲಿ ವಿಶ್ವ ಪರಿಸರ ದಿನದಂದು ಒಂದೇ ದಿನದಲ್ಲಿ, ಒಂದೇ ಸಮಯದಲ್ಲಿ 1000 ಗಿಡಗಳನ್ನು ನೆಟ್ಟು ಪರಿಸರ ಅಭಿಮಾನ ಮೆರೆದಿದ್ದಾರೆ. STG ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿರುವ ಮಾಜಿ ಸಚಿವ CS Puttaraju ಹಾಗೂ ಸಂಸ್ಥೆಯ ಸಿಇಒ ಶಿವರಾಜ್ ಪುಟ್ಟರಾಜು ಮಾರ್ಗದರ್ಶನದಲ್ಲಿ STG ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ನಿಶಾಂತ್ ಎಸ್ ನಾಯ್ಡು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಮುಖ್ಯಸ್ಥ ಕುಮಾರ್ ಹಾಗೂ ಪ್ರಾಧ್ಯಾಪಕರಾದ ಶ್ರೀಧರ್ ಅವರ ನೇತೃತ್ವದಲ್ಲಿ ಹಾಗೂ ಅರಣ್ಯ ಇಲಾಖೆ ಉಪ ಅರಣ್ಯ ಅಧಿಕಾರಿ ಸೋಮ ಹಾಗೂ ಯೋಗೇಶ್ ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ತನ್ನ ತಾಯಿಯ ಹೆಸರಿನಲ್ಲಿ ಒಂದೇ ದಿನದಲ್ಲಿ, ಒಂದೇ ಸಮಯದಲ್ಲಿ 1000 ಗಿಡಗಳನ್ನು ನೆಟ್ಟು, ನೀರೆರೆದು ಪರಿಸರ ರಕ್ಷಣೆ ಜೊತೆಗೆ ಅರಣ್ಯದ ಸೌಂದರ್ಯವನ್ನು ಮತ್ತಷ್ಟು ಸಂರಕ್ಷಿಸುವ ವಿಶೇಷ ಪ್ರಯತ್ನ ಇದಾಗಿತ್ತು.
ಇದು ಬದುಕಲ್ಲ, ಅರ್ಥ ಆಯ್ತಾ? ಇದು ತೇವಾಂಶ ಉಳಿಬೇಕು ಆದ್ರೆ ಇದನ್ನ ಫಸ್ಟು ನೋಡಿ ಏನಾಗಿದೆ, ಎಪ್ಪಿದೆ ತಾನೆ, ಗಾಳಿ ಹೋಗಿದಾನ. ಇದನ್ನ ತಗೊಂಡೋಗಿ ಫಸ್ಟ್ ನೀವು ಹಾಕ್ಬೇಕಾದ್ರೆ
STJ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ನಿಶಾಂತ್ ಎಸ್ ನಾಯ್ಡು ಮಾತನಾಡಿ, ಪಾಂಡವಪುರ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸುವ ಹಿನ್ನೆಲೆಯಲ್ಲಿ ಇಂದು 1000 ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಉತ್ಸಾಹದಿಂದ ಭಾಗಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಪರಿಸರ ಉಳಿವಿಗೆ ಪ್ರತಿಯೊಬ್ಬರೂ ಮುಂದಾಗಬೇಕಿದೆ ಎಂದು ಕರೆ ನೀಡಿದರು.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. STG ಪ್ರಥಮ ದರ್ಜೆ ಕಾಲೇಜು, ನಮ್ಮ NSS ಘಟಕ ಹಾಗೂ ಪರಿಸರ ಸಂರಕ್ಷಣಾ ಘಟಕ ಹಾಗೂ ಪಾಂಡವಪುರ ಅರಣ್ಯ ವಲಯದ ಸಹಯೋಗದೊಂದಿಗೆ ಇಂದು ನಾವು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ NSS ಅಧಿಕಾರಿಗಳ ಹತ್ರ ಒಂದೇ ದಿನದಲ್ಲಿ ಸಹಸ್ರ ಗಿಡ ನೆಡುವ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿದಾಗ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಏನೇನು ಆಗಬೇಕು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಇದೇ ಒಂದು ನಮ್ಮ ಅಭಿಪ್ರಾಯವನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ಸಿ.ಎಸ್. ಪುಟ್ಟರಾಜು ಸರ್ ಅವರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀಯುತ ಶಿವರಾಜು CP ರವರ ಬಳಿ ನಾವು ಹೇಳ್ಕೊಂಡಾಗ, ಖಂಡಿತವಾಗಿ ಇಂಥ ರೀತಿ ಕಾರ್ಯಕ್ರಮಗಳು ಆಗಬೇಕು, ವಿದ್ಯಾರ್ಥಿಗಳಲ್ಲಿ ಪರಿಸರ ಸಂರಕ್ಷಣೆ ಹಾಗೂ ಕಾಳಜಿ ಮತ್ತಷ್ಟು ಬಹಳಷ್ಟು ಮೂಡಬೇಕು ಅಂತ ಹೇಳಿ ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ನನ್ನ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಎಲ್ಲ ವಿಭಾಗದ ಮುಖ್ಯಸ್ಥರು ಹಾಗೂ ಉಪನ್ಯಾಸಕರುಗಳು ಕೂಡ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಏನಾದರೂ ಇವತ್ತು ಯಶಸ್ವಿಯಾಗಿದೆ ಅಂದರೆ ಪ್ರತಿಯೊಬ್ಬರ ಶ್ರಮ ಇದರಲ್ಲಿ ಇದೆ. ಸೊ ಈ ಪರಿಸರ ದಿನಾಚರಣೆಯ ಅಂದು ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಬರೀ ಇದೊಂದು ದಿನಕ್ಕೆ ಮೀಸಲಾಗದೆ ನಮ್ಮ ವಿದ್ಯಾರ್ಥಿಗಳು ಈ ಒಂದು ಅರಣ್ಯ ವಲಯವನ್ನು ಮುಂದಿನ ದಿನಗಳಲ್ಲಿ ಪೋಷಿಸುವ, ಪಾಲಿಸುವ ಕಾರ್ಯಗಳನ್ನು ಕೂಡ ವಹಿಸ್ಕೋತಾರೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ನಡೆದಂಥ ಪರಿಸರ ದಿನಾಚರಣೆಗೆ ನಾವು ಹೋಲಿಕೆ ಮಾಡಿದಾಗ ಈ ವರ್ಷದ ಪರಿಸರ ದಿನಾಚರಣೆ ಬಹಳ ಅರ್ಥಪೂರ್ಣವಾಗಿ ಬಂದಿದೆ. ಕಾರಣ, ತಾಯಿಯ ಹೆಸರಿನಲ್ಲಿ ಒಂದು ವೃಕ್ಷವನ್ನು ನೆಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾಯಿಯನ್ನು ಎಷ್ಟು ಗೌರವಿಸ್ತೇವೆ, ಎಷ್ಟು ಪ್ರೀತಿಸ್ತೇವೆ, ಎಷ್ಟು ವಾತ್ಸಲ್ಯದಿಂದ ಕಾಣ್ತೇವೆ, ಅಷ್ಟೇ ವಾತ್ಸಲ್ಯ, ಅಷ್ಟೇ ಪ್ರೀತಿ, ಅಷ್ಟೇ ಗೌರವ ನಮ್ಮ ಪ್ರಕೃತಿ ಮಾತೆಯ ಮೇಲಿರಬೇಕು. ಹಾಗೆ ಪ್ರಕೃತಿ ಮಾತೆಯ ಅಲ್ಪ ಋಣವನ್ನಾದರೂ ತೀರಿಸುವ ಪ್ರಯತ್ನ ನಾವಿಂದು ಇಲ್ಲಿ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಕ್ರಪ್ಪ ಸರ್, ಸ್ಟೂಡೆಂಟ್ಸ್ಗಳು ಕೊಡಿ, ಎಲ್ಲ ಒಂಚೂರು ಇದು ಮಾಡಿ ಅವ್ರೊಂದು ವಿಡಿಯೋ.
ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಮುಖ್ಯಸ್ಥ ಕುಮಾರ್ ಮಾತನಾಡಿ, ಸತತ 3 ದಿನಗಳ ಪ್ರಯತ್ನದ ಫಲವಾಗಿ ಇಂದು ಗಿಡ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇದರಲ್ಲಿ ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ಪಾಲ್ಗೊಂಡು 1000 ಗಿಡ ನೆಡುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದ್ದಾರೆ ಎಂದರು.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ STG ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಹಾಗೂ NSS ಘಟಕದ ವತಿಯಿಂದ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅಭೂತಪೂರ್ವ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಏನಪ್ಪ ಅಂತ ದಿನದಲ್ಲಿ ಸಾವಿರ ನೆಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಅಂತ ನಾನು STG first grade ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಿರೋದು. ನಾವಿಲ್ಲಿ ಇವತ್ತು ಪರಿಸರ ದಿನಾಚರಣೆ ಅಂಗಗೋಸ್ಕರ ನಾವು ಸಾವಿರ ಸಾವಿರ ಸಸಿನ ನೆಡ್ತಿದ್ದೀವಿ. ಇದೇ ಫಸ್ಟ್ ಟೈಮ್ ನಾವು ಈ ಥರ ನೆಡ್ತಾ ಇರೋದು. ನಮ್ಗೆ ತುಂಬ ಖುಷಿ ಆಗ್ತೈತೆ. ಈ ಥರದೊಂದು ಎಕ್ಸ್ಪೀರಿಯೆನ್ಸ್ ಮಾಡಿಸ್ತಿರೋದಕ್ಕೆ ನಮ್ಮ ಕಾಲೇಜವ್ರಿಗೆ ಮೊದಲು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
1000 ಗಿಡಗಳನ್ನು ನೆಟ್ಕೊಳ್ಳೋಕ್ಕೆ ಹಮ್ಮಿಕೊಂಡಿದ್ದು. ಇದನ್ನು ಆಲೋಚಿಸಿದಂಥ ನಮ್ಮ ಪ್ರಿನ್ಸಿಪಲ್ ಸರ್ಗೆ, ಆಮೇಲೆ ಅದನ್ನು ಕಾರ್ಯರೂಪಕ್ಕೆ ತಂದಂಥ ಅವರು ನಮ್ಮ ಪ್ರಿನ್ಸಿಪಲ್ ಸರ್ಗೆ ಧನ್ಯವಾದಗಳನ್ನು ಹೇಳ್ತಾ, ಇದು ನಮ್ಗೆ ಇವತ್ತು ತುಂಬ ಖುಷಿ ಇದೆ. ಯಾಕಂದರೆ ನಮ್ಮ ಇದು ಹತ್ತಿರದ ಅರಣ್ಯ ವಿಭಾಗದಿಂದ 1000 ಗಿಡಗಳನ್ನು ನೆಡ್ತಾ ಇರೋದು. ಆಮೇಲೆ ನಮ್ಮ ಕಾಲೇಜಿಂದ ಇದೇ ಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡು ಅದನ್ನು ಪೂರ್ಣಗೊಳಿಸ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ. ಆಮೇಲೆ ಗ್ಲೋಬಲ್ ವಾರ್ಮಿಂಗ್ ಏನು ಪರಿಸರ ನಾಶ ಏನಾಯ್ತೈತೆ, ಆದರೂ ನಾವು ಬರೀ ಆಟ ಮತ್ತು ಪಾಠ ಅಂದೇನೆ ಈ ಪರಿಸರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಮೂಲಕ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸರ್, ನಾವು ಪಾಕೆಟ್ನ ಇಲ್ಲೇ ಓಪನ್ ಮಾಡಿ.
ಹಾಕ್ರಪ್ಪ ಸರ್, ಸ್ಟೂಡೆಂಟ್ಸ್ಗಳು ಕೊಡಿ, ಎಲ್ಲ ಒಂಚೂರು ಇದು ಮಾಡಿ, ಅವ್ರೊಂದು ವಿಡಿಯೋ.